ಮಹಾರಾಷ್ಟ್ರದ ಚುನಾವಣೆ ಈಗ ಮಹಾರಾಷ್ಟ್ರದ ಗೆಲುವನ್ನ, ಬಿಜೆಪಿಯ ಗೆಲುವನ್ನ ಅದಾನಿ ಅವ್ರ ಗೆಲುವು, ಅದಾನಿ ಅವ್ರ ದುಡ್ಡಿನ ಗೆಲುವು ಅಂತಂದು ಉಲ್ಲೇಖ ಮಾಡ್ತಾ ಇದಾರೆ ಸರ್, ಚರ್ಚೆ ನಡೀತಾ ಇದೆ.
ಇಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಹೇಳಲ್ಲ, ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಸರ್, ಈಗಾದರೆ ಜಾತಿ ಗಣತಿ ಬಗ್ಗೆ ಈ ಅಸೆಂಬ್ಲಿ ಈ ಅಧಿವೇಶನದಲ್ಲಿ ಏನಾದರೂ ಚರ್ಚೆ ಆಗುತ್ತಾ ಅಥವಾ ಏನಾದರೂ ಸರ್ಕಾರ ಒಂದು ನಿಲುವನ್ನು ಕಳ್ತಾಡ್ಬೋದಾ?
ಆದರೂ ಆಗ್ಬೋದು, ಯಾಕಂದ್ರೆ ಅಲ್ಲಿ ಚರ್ಚೆ ಆಗ್ಬೋದು ಅದ್ರ ಬಗ್ಗೆ. ಚರ್ಚೆ ಅಲ್ಲಿ ಅದ ವಿಷಯನ ಚರ್ಚೆ ಆಗಲೇಬೇಕ್ರದು
ಸರ್, ಒಳ ಮೀಸಲಾತಿ ಕುರಿತು ಈಗಾಗಲೇ ಕೆಲವೊಂದು ಬೇಡಿಕೆಗಳು ಪ್ರಕಟ ಆದಾವೆ ಸರ್. ಒಳ ಮೀಸಲಾತಿ
ಆಯ್ತಾಯ್ತು, ಅದ್ರ ಬಗ್ಗೆ ಸರ್ಕಾರ ಪಾಸಿಟಿವ್ ಆಗಿದೆ ಹೇಳಿದಿಲ್ಲ, ಪಾಸಿಟಿವ್ ಆಗಿದೆ ಅಂತ ಹೇಳಿದ್ದೀವಿ. ಆದರೆ ಅದಕ್ಕೆಲ್ಲ ಸಾಧಕ ಬಾಧಕ ನೋಡಿ ಡಿಸಿಷನ್ ತಗೋದು ಅಂತ ಹೇಳಿ.
ಸುಪ್ರೀಂ ಕೋರ್ಟ್ ಈಗಾಗಲೇ
ಹೆಬ್ಬಾಳ್ಕರ್ ಅವರು ಬೆಳಗಾವಿ ಜಿಲ್ಲಾ ವಿಭಜನೆ ಕುರಿತು ಅಧಿವೇಶನದಲ್ಲಿ ನಾವು ಪ್ರಸ್ತಾಪ ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ.
ಅದೇನು ಅಧಿವೇಶನಾಗ ಅವಶ್ಯಕತೆ ಇಲ್ಲ, ಅದು ಕ್ಯಾಬಿನೆಟ್ ಡಿಸಿಷನ್ ಅಷ್ಟೇ. ಅಲ್ಲೇನು ಚರ್ಚೆ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ಕ್ಯಾಬಿನೆಟ್ನಲ್ಲಿ ನಿರ್ಣಯ ಆದರೆ ಮುಗೀತು ಅಷ್ಟೇ.
ಇನ್ನೊಂದು ಕಡೆ ಬೈಲಹೊಂಗಲ ಶಾಸಕರು ಕೂಡ ಜಿಲ್ಲೆ ಮಾಡೋದಾದ್ರೆ ಬೈಲಹೊಂಗಲ್ ಮಾಡಬೇಕು, ಇಲ್ಲ ಅಂತಂದ್ರೆ ಮಾಡಬೇಡಿ ಅನ್ನುವಂತ ಮಾತನ್ನು ಹೇಳ್ತಾರೆ.
ಅವ್ರವ್ರ ಡಿಮಾಂಡ್ ಇದೆ, ಅವ್ರವ್ರ ಡಿಮಾಂಡ್ ಇದ್ದೇ ಇದೆ ಮುಂಚೆಯಿಂದ.
ಸರ್, ಈಗ ಯತ್ನಾಳ್ ಅವರು ಚಿಕ್ಕೋಡಿಯಲ್ಲಿ ಮಾತಾಡಿದ್ದಾರೆ ಸರ್.
ಇನ್ನು ಅವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ ಅವರು. ಎರಡು ಕಡೆ, ಒಂದು ಮಂಡ್ಯದಲ್ಲಿ ಒಂದು ಕಾರ್ಯಕ್ರಮ ಇದ್ರೆ ಅಲ್ಲಿ ಪ್ಲಸ್ ಇದು ಎರಡು ಕಡೆ ಬರ್ತದೆ. ಸೇಮ್ ಪ್ರೋಗ್ರಾಮ್ ಒಂದು ಮಂಡ್ಯ
ಸರ್, ಕಾರ್ಪೊರೇಷನ್ದಲ್ಲಿ ಅಮೃತ ಯೋಜನೆಯಲ್ಲಿ ಅನುದಾನದಲ್ಲಿ ಕಾರ್ಪೊರೇಟರ್ಗೆ ಅನುದಾನ ಹಂಚಿಕೆ ತಾರತಮ್ಯ ಆಗ್ತದೆ ಅಂತ ಹೇಳಿ.
ಮಾಡಿದಾರೆ, ಮಾಡೇ ಮಾಡ್ತಾರೆ ಅವ್ರು. ಮುಂಚೆಯಿಂದ ಮಾಡ್ಯಾರ, ಈಗೂ ಮಾಡ್ತಾರೆ ಅವ್ರು. ನಮ್ಗೆ
ಈ ಕಾರ್ಪೊರೇಟರ್ ಅಧಿಕಾರನ
ವಿರೋಧ ಪಕ್ಷದ ಹಣ ಭಾಳ ಕಡಿಮೆ ಕೊಡ್ತಾರೆ, ಕೊಡೋದಲ್ಲ ಒಂದು ಸಾರಿ ಅವ್ರು ಮಾಡ್ತಾರೆ. ಅದಕ್ಕಾಗಿ ನಾವು ಡೈರೆಕ್ಟಾಗಿ ಅವ್ರು ಗೌರ್ಮೆಂಟ್ನಿಂದ ಫಂಡ್ ಕೊಡ್ಸಿದ್ದೀವಿ.
ಸರ್, ಯತ್ನಾಳ್ ಅವರು ಚಿಕ್ಕೋಡಿ ಹೇಳಿಕೆ ಕೊಟ್ಟಿದ್ದಾರೆ ಸರ್. ರಾಜ್ಯದಲ್ಲಿ 3 ಕ್ಷೇತ್ರಗಳಲ್ಲಿ ಬಿಜೆಪಿ ಸೋಲಿಗೆ ವಿಜಯೇಂದ್ರ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ತಾರೆ.
ಇಲ್ಲ, ಅದ್ರ ಬಗ್ಗೆ ನಮಗೇನು ಗೊತ್ತ, ಅವ್ರನ್ನ ಕೇಳ್ಬೇಕು, ಅವ್ರು ಹೇಳ್ಬೇಕು ನಮಗೆ ಅದ್ರ ಬಗ್ಗೆ.
ಸರ್, ಈ ಕಾರ್ಪೊರೇಷನ್ ಯಾಕೆ ಸರಿಯಾಗ್ತಾ ಇಲ್ಲ?
ಹಾಂ?
ಅಧಿಕಾರಿ, ನೀವು ಹೇಳಿದ ಅಧಿಕಾರಿ ಬಂದಿಲ್ಲ ಅಂತ ಹೇಳಿ ಕೆಲವರು ಹೇಳ್ತಾರೆ.
ಇಲ್ಲ, ಅವ್ರು ಅವ್ರಿಗೆ ಡಿಪಾರ್ಟ್ಮೆಂಟ್ ಅವ್ರು ಹಾಕ್ಯಾರ ಅವ್ರು, ಅದಕ್ಕೆ ನಾವೇ ಹೇಳಿದವ್ರು ಹಾಕ್ಬೇಕಂತೇಳಿ. ನಾವೇನು ಇಂಥವ್ರನ್ನ ಅಂಥವ್ರನ್ನೇ ಬೇಕಂತ ಹೇಳಲ್ಲ.
ತಾವು ಜಿಲ್ಲಾ ಉಸ್ತುವಾರಿ ಸಚಿವರು, ಅಧಿಕಾರಿ ವರ್ಗಾವಣೆಯಲ್ಲಿ ತಮ್ಮ ಮಾತು ನಡಲಿಲ್ಲ ಅಂತಂದ್ರೆ ಮತ್ತೆ ಸರ್ಕಾರದಲ್ಲಿ ಪ್ರಭಾವಿ ನಾಯಕರು ತಾವು.
ಅದು ಹೆಂಗೆ ಈಗ ಅವ ತನ್ನ ಇಲಾಖೆ ಮಂತ್ರಿ ತನಗೆ ಬೇಕಾದ ಹಾಕಿದಾರ, ಅವ ನಾವೇನು ಮಾಡೋದು ಅದಕ್ಕೆ?
ಸರ್, ಅಭಿವೃದ್ಧಿ ಆಗ್ಬೇಕಾಗಿತ್ತು ಬೆಳಗಾವಿ ಅಲ್ವಾ?
ಅದು ನೀವು ಬಂದಾಗ ಕೇಳ್ರಿ ಅವ್ರನ್ನ, ಹೆಂಗೆ ಜೂನಿಯರ್ನ ಹಾಕಿರಿ ನೀವು ಹಿಡ್ಕೊರ್ಲ, ಅವ್ರು ಬರ್ತಾರೆ ಹಿಡ್ಕೋರಿ ಅವ್ರನ್ನ.
ತಾಳಿಕೋಟಿಗಿಂತಲೂ
ಇಲಾಖೆ ಅಧಿಕಾರಿಗಳ ಕಳಿಸೋ ವಿಚಾರದಲ್ಲಿ ನಿಮ್ಮನ್ನ ಎಲ್ಲೂ ಗಣನೆ
ವರ್ಗಾವಣೆ ದಂಧೆ ಜೋರು ನಡೆದಿದೆ ಮಹಾನಗರ ಪಾಲಿಕೆಯಲ್ಲಿ ಸರ್. ಈಗ ಇಂಟರ್ನಲ್ ವರ್ಗಾವಣೆ ದಂಧೆಗಳು
ನೋಡೋಣ ಅದ್ರ ಬಗ್ಗೆ. ಅದೇ ಮೊನ್ನೆ ಟ್ರಾನ್ಸ್ಫರ್ ಮಾಡಿದಾರಂತ ಭಾಳಷ್ಟು ಜನಕ್ಕೆ ಚರ್ಚೆ ಮಾಡೋಣ. ಈಗ ಅವ್ರ ಮಂತ್ರಿಗಳು ಅವ್ರು ನೇರವಾಗಿ ಒಳ್ಳೆಯ ಅಧಿಕಾರಿಗಳಂತ ಹಾಕಿದ್ದಾರೆ.
ಯಾರ ಗಮನಕ್ಕೂ ತರಲಾರ್ದೇ ಅಧಿಕಾರಿಗಳೇ ತಮ್ಮಷ್ಟಕ್ಕೆ ತಾವೇ ವರ್ಗಾವಣೆ ಮಾಡಿದ್ದಾರೆ ಅಂತೇಳಿ.
ಏನು ಒಂದೊಂದು ಸರಿ ಆಗ್ತಾವೆ, ಅವ್ರವ್ರ ಇಲಾಖೆ ನೇರವಾಗಿ ಹಾಕ್ತಾರೆ, ಇದೇನು ಹೊಸದೇನಲ್ಲ.
ಅದ್ರ ಬಟ್ ಸರ್, ಅಲ್ಲ, ಜೂನಿಯರ್ ಆಫೀಸರ್ ಹಾಕೋದ್ರಿಂದ ಕಮಿಷನರ್ ಲೆವೆಲ್ ಆಫೀಸರ್ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗಮನಕ್ಕೆ ತರಲಾರ್ದು ಜೂನಿಯರ್ ಆಫೀಸರ್ ಹಾಕ್ತಾರಂದ್ರೆ
ಅಲ್ಲ, ಈಗ ಕಮಿಷನರ್ ಲೆವೆಲ್ ಅಧಿಕಾರಿಗಳನ್ನ ತರುವಂತ ಟೈಮ್ನಾಗೂ ನಿಮ್ಮ
46 ಜನರನ್ನ
ಏನ್ ಸರ್?
ಏನ್ ನಡೆದಿದೆ ಅಂತ?
ನೀವು ಅವ್ರು ಬರ್ತಾರೆ, ಅವ್ರು ಕೇಳಿ. ಈಗ ನಾಳೆ ಬರ್ತಾರೆ, ನಾಳೆ ಬಂದಾಗ ಕೇಳಿ ಅವ್ನು ಯಾಕೆ ಹಾಕಿರಂತ. ಅವ್ನು ಈಗ ಅವ್ರ ಉತ್ತರ ಹೇಳ್ಬೇಕು, ನಾವು ಉತ್ತರ ಹೇಳೋಕ್ಕಾಗಲ್ಲ. ನಮಗೆ ಅಧಿಕಾರ ಅದು ಅಷ್ಟೇ ನೋಡೋರು ನಾವು.
ಸರ್, ಬೆಳಗಾವಿಯಲ್ಲಿ ನಡೆದಿರುವಂಥ ಕಾಂಗ್ರೆಸ್ ಅಧಿವೇಶನ 100 ವರ್ಷ ಕಳೀತಾ ಇದೆ ಸರ್.
ತಾವು ಪ್ರಶ್ನೆ ಮಾಡಿದ್ರಿ ಸರ್, ತಾವು.
ಡಿಸೆಂಬರ್ನಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಸರ್ಕಾರ ಯಾವ ರೀತಿ ನಿರ್ಣಯ?
ಮಾಡ್ತಾ ಇದ್ರಲ್ಲ ಸರ್ಕಾರ ಕೂಡ ಕಾರ್ಯಕ್ರಮ ಮಾಡ್ತಾ ಇದೆ. ಅದಕ್ಕೆ ಒಬಾಮ ಅವ್ರು ಬರ್ತಾ ಇದ್ದಾರೆ. ಈಗಾಗಲೇ ಮೊನ್ನೆ ಎಚ್ ಕೆ ಪಾಟೀಲ್ ಅವ್ರು ಬಂದು ಒಂದು ಸಭೆ ಮಾಡಿ ಹೋಗಿದ್ರಲ್ಲ, ಮಾಡ್ತಾ ಇದ್ದಾರೆ.
ಅಧಿವೇಶನ ಒಳಗೆ ಮಾಡ್ತಾರೆ ಅಥವಾ ಅಧಿವೇಶನ ಮುಗಿದ ನಂತರ ಏನಾಗುತ್ತೆ?
ಅಧಿವೇಶನ
ಇಲ್ಲ, ಅದು ಫಿಕ್ಸ್ ಮಾಡ್ಬೇಕು ಅವರು. ಎಚ್ ಕೆ ಪಾಟೀಲ್ ಅವ್ರು ಅಧ್ಯಕ್ಷ ಅದಾರ, ಅವ್ರು ಫಿಕ್ಸ್ ಮಾಡ್ಬೇಕು.